ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಗೌಡ್ರು ಸ್ಟೈಲ್ನಲ್ಲಿ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ನಾಟಿ ಸ್ಟೈಲ್ನಲ್ಲಿ. ಒಂದು ಚೂರು ಎಣ್ಣೆ ಬಳಸದೆ ಒಳ್ಳೆ ರುಚಿನಲ್ಲಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಒಂದೆರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ನೋಡಿ, ಈಗ ಅದಕ್ಕೆ ನಾನು ಈರುಳ್ಳಿ ಮೂರು ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಕ್ಕ ಸೈಜ್ ಅಂದರೆ ಒಂದು ನಾಲ್ಕು ಹಾಕ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಸೈಜ್ ದೊಡ್ಡದಿರೋದ್ರಿಂದ ಮೂರು ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಾಡಿಸ್ಕೊಳ್ಬೇಕು ಈರುಳ್ಳಿನ. ಈಗ ಬೆಳ್ಳುಳ್ಳಿ ನೋಡಿ, ಒಂದು ಕಪ್ಪಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅಂದರೆ ಒಂದು ನಾಲ್ಕು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತು ಖಾರಕ್ಕೆ ತಕ್ಕಂಗೆ ಒಣಮೆಣ್ಸಿನ್ಕಾಯಿ, ಶುಂಠಿ ಒಂದು ಇಂಚಷ್ಟು. ನೋಡಿ, ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಮತ್ತು ಚಕ್ಕೆ, ಲವಂಗ, ಪುದೀನ ಒಂದು ಸ್ವಲ್ಪ. ಪುದೀನ ಜಾಸ್ತಿ ಹಾಕ್ಬಾರ್ದು, ಅದೇ ಫ್ಲೇವರ್ ಬರುತ್ತೆ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಬಾಡಿಸ್ಕೊಂಡ ನಂತರ ನೋಡಿ ಮೆಣಸು ಒಂದು ಸ್ಪೂನಷ್ಟು, ಮತ್ತು ಗಸಗಸೆ ಒಂದು ಸ್ಪೂನಷ್ಟು. ಮಟನ್ ಸಾರಿಗಿದೆಲ್ಲ ಮೆಣಸು ಗಸಗಸೆ ಎಲ್ಲ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ನೋಡಿ, ಆಗಿದೆ ಸ್ವಲ್ಪ ಫ್ರೈ ಎಲ್ಲ. ಈಗ ಇದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ನಾವು ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅಂದರೆ ಏನು ಹಾಕ್ತೀವೋ ಅದರಲ್ಲೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ, ಧನಿಯಾ ಪೌಡ್ರು ಎರಡೂವರೆ ಸ್ಪೂನಷ್ಟಿದೆ, ಮತ್ತು ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು. ನೀವು ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿದಷ್ಟು ರುಚಿ ಚೆನ್ನಾಗಿ ಬರುತ್ತೆ ಸಾಂಬಾರು. ಮತ್ತು ನೋಡಿ, ಕಾಯಿ ತುರಿ ನಾನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಈ ಕಾಯಿ ತುರಿ ಎಲ್ಲ ಹಾಕಿದ್ಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ನೋಡಿ, ಆ ಬಿಸಿನಲ್ಲೇ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಇದಾಗುತ್ತೆ, ಸಾಕಾಗುತ್ತೆ. ಸ್ಟವ್ ಏನು ಆನಲ್ಲಿ ಇರೋದು ಬೇಡ. ಇದೆಲ್ಲ ಹಾಕಿದಾಗ, ಕಾಯಿ ತುರಿ ಎಲ್ಲ ಹಾಕಿದಾಗ ಬಿಸಿಗೆ ಚೆನ್ನಾಗಿ ಇದಾಗುತ್ತೆ. ನೋಡಿ, ತಣ್ಣಗಾಗಬೇಕು ರುಬ್ಕೊಳ್ಳೋಕ್ಕೆ. ನೋಡಿ, ತಣ್ಣಗಾಗಿದೆ ಈಗ. ನೋಡಿ, ರುಬ್ಕೊಳ್ತಾ ಇದ್ದೀನಿ ನಾನು. ಅದೇ ಜಾರ್ಗೆ ಕೊಬ್ಬರಿ ಪುಡಿ ಮಾಡಿದ್ನಲ್ಲೋ ಅದಕ್ಕೆ.
ಇದು ಒಂದು ಸರಿಗೆ ಆಗಲ್ಲ, ನಾನು ಎರಡು ಸರಿ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ನೋಡಿ ಈ ಥರ. ನೋಡಿ ಇಲ್ಲಿ ಒಂದು ಕೆ ಜಿಯಷ್ಟು ಮಟನ್ ಇದೆ. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಬಾರಿ ತೊಳ್ಕೊಳ್ಬೇಕು. ಸ್ವಲ್ಪ ಒಂದು ಸರಿ ಬಿಸಿನೀರು ಹಾಕಿ ತೊಳ್ಕೊಳ್ಬೇಕು. ನೋಡಿ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ನಾನೇನು ಎಣ್ಣೆ ಹಾಕ್ತಿಲ್ಲ, ಏನು ತೊಳೆದಿರೋಂಥ ಮಟನನ್ನೇ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಕೊಬ್ಬಿನಾಂಶ ಎಲ್ಲ ಇರೋದ್ರಿಂದ ಮಟನಲ್ಲಿ ಎಣ್ಣೆನು ಹಾಕಬೇಕಾಗಿಲ್ಲ. ನೋಡಿ ಅರಿಶಿನ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅದು ಕ ಮಟನ್ದು ಅದು ಸ್ಮೆಲ್ಲು ಅದೆಲ್ಲ ಹೋಗುತ್ತೆ ಅರಿಶಿನ ಹಾಕೋದ್ರಿಂದ. ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ನೀರಿನಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿದು ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಟು ಬಿಡಬೇಕು. ಸಿಮ್ಮಲ್ಲೇನು ಬೇಡ, ಉರಿ ಜಾಸ್ತಿ ಇಟ್ಟೆ. ನೋಡಿ ಈ ಥರ ನೀರಿನಂಶ ಎಲ್ಲ ಇಂಗಬೇಕು. ನೋಡಿ ಈ ಥರ ಬಿಟ್ಕೊಂಡು ಆಮೇಲೆ ಹಾಕ್ಬೇಕು ಮಸಾಲ. ಆವಾಗ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಟನ್ ಹಾಕಿದ ತಕ್ಷಣವೇ ಮಸಾಲ ಹಾಕಿದ್ರೆ ನಮ್ಗೆ ರುಚಿ ಅಷ್ಟು ಬರಲ್ಲ. ನೋಡಿ ಈ ಥರ ನೀರಿನಂಶ ಎಲ್ಲ ಬಿಟ್ಕೊಳ್ಬೇಕು. ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಈಗ ನೋಡಿ ಮಸಾಲ ರುಬ್ಬಿರೋ ಅಂಥ ಮಸಾಲ ಸೇರಿಸ್ತಾ ಇದ್ದೀನಿ. ತುಂಬಾ ರುಚಿ ಇರುತ್ತೆ ಈ ಮೆಥಡಲ್ಲಿ ಮಾಡಿ ನೋಡಿ. ನಾವು ಗೌಡ್ರ ಮನೆಗಳಲ್ಲೆಲ್ಲ ಇದೇ ಥರನೇ ನಾವು ಸಾಂಬಾರು ಮಾಡೋದು. ನಮಗೀಗ ನೀರು ನೋಡಿಕೊಂಡು ಎಷ್ಟು ಬೇಕೋ, ಸಾಂಬಾರಿಗೆ ಎಷ್ಟು ಗಟ್ಟಿ ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ನೋಡಿ ಸೈಡಲ್ಲಿ ನೀರು ಕಾಯಕ್ಕೆ ಇಟ್ಟಿರಬೇಕು, ಆಗ ಬೇಗ ಆಗುತ್ತೆ ನಾವು ನೀರು ಹಾಕ್ಕೊಂಡಾಗ, ಬಿಸಿನೀರು ಹಾಕೋದ್ರಿಂದ. ನೋಡಿ ಅದಕ್ಕೆ ಇರಬೇಕು, ಅದಿನ್ನೂ ಕುದ್ದಾಗೆಲ್ಲ ಇನ್ನೂ ಗಟ್ಟಿ ಬರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಮುದ್ದೆಗೆಲ್ಲ ಅಂದರೆ ಸ್ವಲ್ಪ ತೆಳುವಿದ್ರೇ ಚೆನ್ನಾಗಿರುತ್ತೆ. ನೋಡಿ ಈಗ ಕುದೀತಾ ಇದೆ. ಇವಾಗ ಕುದಿ ಬಂದ ನಂತರ ಕುಕ್ಕರು ಮುಚ್ಚಳ ಮುಚ್ಚಿ ಒಂದು ಐದರಿಂದ ಆರು ವಿಷಲಷ್ಟು ಕೂಗಿಸ್ಕೊಳ್ಬೇಕು. ಒಂದೊಂದು ಮಟನ್ ಒಂದೊಂದು ಥರ. ಎಳೆ ಮಟನ್ ಆದರೆ ಒಂದು ನಾಲ್ಕು ವಿಷಲ್ ಸಾಕಾಗುತ್ತೆ. ಏನಾದರೂ ಸ್ವಲ್ಪ ಮಟನ್ ಬೊಲ್ತಿರೋ ಥರ ಇದ್ದರೆ ಒಂದು ಐದರಿಂದ ಆರು ಹಾಕ್ಸ್ಕೊಂಡ್ರೆ ಸರೋಗುತ್ತೆ. ನೋಡಿ ಆಗಿದೆ. ನೋಡಿ ತುಂಬ ಇತ್ತು, ಕುದ್ದು ಯಾವ ಥರ ಆಗಿದೆ, ಹದವಾಗಿ ಚೆನ್ನಾಗಿ ಬೆಂದಿದೆ ಮಟನ್ನು, ತುಂಬ ಚೆನ್ನಾಗಿದೆ ಎಳೆ ಮಟನ್ನು. ಮುದ್ದೆ ಜೊತೆ ಊಟ ಮಾಡೋಕ್ಕೆ ಸೂಪರಾಗಿರುತ್ತೆ. ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ನೋಡಿ. Thank you friends.